Welcome welcome back to my channel. Hi, hello, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದೇ ನೆಕ್ಸ್ಟ್ ಇನ್ನು ನಾನು ಬೆಂಗಳೂರಿಗೆ ಹೋಗ್ಬೇಕಲ್ಲ ಅಂಥೇಳಿ ತುಪ್ಪ ಬೆಣ್ಣೆ ತೊಗೊಬಂದು ತುಪ್ಪ ಕಾಸು ಕೊಟ್ಟರು. ನಾನು ಅಷ್ಟು ಚೆನ್ನಾಗಿ ಕಾಸಲ್ಲ ತುಪ್ಪ ಅನ್ನೋ ಕಾರಣಕ್ಕೆ ಊರಲ್ಲೇ ಕಾಸ್ಕೊಂಬರ್ತೀನಿ, ಕಾಸ್ತೀನಿ. ಬಟ್ ರಾಜುಗೆ ಅದು ನೀನು ಸರಿ ಕಾಸಲ್ಲ, ಊರಾಗ ಕಾಸ್ಕೊಂಡು ಬಾ ಅಂತ ಹೇಳ್ತಾನೆ. ಹಾಗಾಗಿ ಒಂದು ಆಕಳದ್ದು ಒಂದು ಎಮ್ಮಿದು ಅಂಥೇಳಿ ತುಪ್ಪ ತೊಗೊಂಡು ಕಾಸು ಕೊಟ್ಲು ನಮ್ಮವ್ವ. ಇನ್ನೇನು ನಾನು ಊರಿಗೆ ಹೋಗೋಕೆ ನೋಡ್ರಿ ಎಲ್ಲ ರೆಡಿಯಾಗಿದ್ದೆ. ಮತ್ತು ಕುಂಕುಮ ಕೊಡಾಕುಂತಿದ್ರು. ಎಷ್ಟೇ ದಿನ ತವ್ರ ಮನೆಗಿದ್ರೂ ಹೆಣ್ಮಕ್ಳಿಗೆ ಗಂಡನ ಮನೆ ಅನ್ನೋದು ಶಾಶ್ವತ ನೋಡ್ರಿ. ಎಷ್ಟು ದಿನ ಅಂತೇಳಿ ತವ್ರ ಮನೆಗೆ ಇರೋಕ್ಕಾಕತ್ತೆ ಹೇಳ್ರಿ. ಅದ್ರಾಗೂ ಆ ತವ್ರ ಮನೆ ನೀವು ಎಷ್ಟೇ ದಿನ ಇದ್ರೂ ಆ ಮನೆ ನಾವು ಹುಟ್ಟಿ ಬೆಳೆದ ಮನೆಗೆ ನಾವು ಅತಿಥಿಗಳ ನೋಡ್ರಿ, ಹೌದಿಲ್ರಿ? ಎಲ್ಲ ಹೆಣ್ಮಕ್ಳ ಜೀವನಾನ ಇಷ್ಟು. ಬಟ್ ಅದು ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತ ಹೇಳ್ತಾರಲ್ಲ, ಹಾಗೆ ಗಂಡನ ಮನೆಯೇ ಶಾಶ್ವತ. ಅಲ್ಲಿ ಹೆಂಗೆ ಇರಲಿ, ಗಂಡ ಹೆಂಗೆ ಇರಲಿ, ಗಂಡನ ಮನೆ ಹೆಂಗೆ ಇರಲಿ, ಅವಳಿಗೆ ಅದೇ ಶಾಶ್ವತ. ತವ್ರ ಮನೆ ಅನ್ನೋದು ನಾಲ್ಕು ದಿನ ಹೋಗಿ ಬರೋಕೆ ಅಷ್ಟೇ ಇದ್ರೇ ಚಂದ. ನಾನು ಒಂದು ತಿಂಗಳ ಇದ್ದುಬಿಟ್ಟೆ, ನಾಲ್ಕು ದಿನ ಅಂತ ಅಲ್ಲ, ಒಂದು ತಿಂಗಳನ ಆಗ್ಬಿಡುತ್ತೆ ನಂದು. ಹಂಗಾಗಿ ಎಲ್ಲ ಕುಂಕುಮ ಎಲ್ಲ ತೊಗೊಂಡು ಇನ್ನೇನು ಸ್ಟೇಷನಿಗೆ ಬಂದ್ವಿ ನೋಡ್ರಿ, ಬ್ಯಾಡಗಿ ಸ್ಟೇಷನಿಗೆ. ಬೆಂಗ್ಳೂರಿಗೆ ಹೊಂಟಿದ್ವಿ. ಬ್ಯಾಗ್ ನೋಡ್ರಿ ನಮ್ದು ಭಯಂಕರ ವಜ್ಜೆ ಆಗ್ಬಿಟ್ಟಿತ್ತು ಒಂದು. ಹಂಗಾಗಿ ಬ್ಯಾಗೆಲ್ಲ ತೊಗೊಂಡು ಸ್ಟೇಷನಿಗೆ ಬಂದ್ವಿ ರೀ. ಆಟೋ ಮಾಡಿಸ್ಕೊಂಡು ಸ್ಟೇಷನಿಗೆ ಬಂದ್ವಿ. ಬಂದು ಇನ್ನೂ ಟ್ರೈನ್ ಬಂದಿರಲಿಲ್ಲ ಪುಣ್ಯಕ್ಕೆ. ಐದು ನಿಮಿಷ ಇವತ್ತು ಯಾಕೆ ಐದು ನಿಮಿಷ ಲೇಟ್ ಆತ ಏನು ಟ್ರೈನ್. ಹಂಗಾಗಿ ಮತ್ತೆ ಬಂದ್ವಿ. ಬಂದು ಇನ್ನೇನು ಟ್ರೈನ್ ಬರ್ತೈತಿ ಅಂತಂದು ಸೊ ಟ್ರೈನು ಬಂತು. ರಿಸರ್ವೇಷನ್ ಮಾಡಿಸ್ಕೊಂಡ ಯಾವಾಗಲೂ ನೈಟ್ ಬರ್ತಿದ್ವಿ, ಬಟ್ ರಿಸರ್ವೇಷನ್ನು ವೇಟಿಂಗ್ ಲಿಸ್ಟಿಗೇನ ಬಿದ್ದು ಬಿಡ್ತದೆ. ಹಾಗಾಗಿ ಇನ್ನು ಕನ್ಫರ್ಮ್ ಆಗಂಗಿಲ್ಲ ಇದು ನೈಟಿಗೆ ನಮ್ಗೆ ಅಂತಂದು ಸುಮ್ಮನೆ ಬೆಳಗ್ಗೆ ಇಂಟರ್ಸಿಟಿಗೇನ ಬಂದ್ವಿ ನೋಡ್ರಿ. ಅಲ್ಲಿ ಬರೋ ಮುಂದೆ ಟ್ರೈನ್ನಾಗ ಮತ್ತು ಇನ್ನೇನು ಟ್ರೈನ್ ಹತ್ತಿದ್ವಿ. ಅಲ್ಲೊಂದು ಹುಡುಗಿ ನೋಡ್ರಿ, ಈಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಂತ ಆ ಹುಡುಗಿ. ಆ ಹುಡುಗಿ ಎಂಥ ಮೊಬೈಲ್ನಾಗೆಲ್ಲ ಎಡಿಟ್ ಎಲ್ಲ ಮಾಡ್ತೈತಿ. ನಾವು ಈಗ ವ್ಲಾಗಿಗೆಲ್ಲ ಎಡಿಟ್ ಮಾಡಕ್ಕೆ ನೋಡ್ತೀವಿ, ಬರಂಗಿಲ್ಲ ನಮ್ಗೆ, ಅಷ್ಟು ಚಂದ ಎಡಿಟ್ ಮಾಡಾಕತ್ತಿತ್ತು. ಇನ್ನೇನು ಬೆಂಗ್ಳೂರು ಬಂದ್ವಿ ನೋಡ್ರಿ ನಾವು. ಬಂದ್ವಿ, ಬಂದು ಆಟೋದಾಗ ಬರಾಕತ್ತಿದ್ವಿ. ಈಗ ನವಂಬರ್ ಒಂದಲ್ಲ, ಅದ್ರಾಗೂ ಈ ಬೆಂಗ್ಳೂರೊಳಗೆ ಯಾವ ರಾಜ್ಯದಿಂದನೋ ಬಂದಿರ್ತಾರೆ. ಎಂಥ ಗಾಂಚಾಲಿ ಅವ್ರದ್ದು ಅಂತ ಹೇಳಿದ್ರೆ ಕನ್ನಡದಾಗ ಮಾತಾಡಂಗಿಲ್ಲ ನೋಡ್ರಿ ಅವರು. ಅವ್ರ ಭಾಷೆ ಏನಿರ್ತೈತಿ ನಾವು ಅದೇ ಭಾಷೆದಾಗ ಮಾತಾಡ್ಬೇಕು ಅಂತ ಹೇಳ್ತಾರೆ. ಯಾಕೆ ನಮ್ಮ ರಾಜ್ಯಕ್ಕೆ ಬಂದಾರ ಅಂದಮೇಲೆ ಕನ್ನಡ ಮಾತಾಡ್ಬೇಕು ಹೌದಿಲ್ರಿ? ಆದಷ್ಟು ನೀವು ಅಂಥ ಜನ ಸಿಕ್ಕಾಗ ಅವ್ರ ಜೊತೆ ಕನ್ನಡನ ಮಾತಾಡ್ರಿ. ನಿಮಗೆ ಬರಂಗಿಲ್ಲ ಅಂತ ಅವರಿಗೆ ಹೇಳೋದಕ್ಕಿಂತನೂ ನೀವು ಕನ್ನಡ ಬರ್ತೈತಿ ನಮಗೇನು ನಿಮ್ಮ ಭಾಷೆ ಬರಂಗಿಲ್ಲ, ಬಟ್ ನೀವು ಕನ್ನಡನ ಮಾತಾಡ್ರಿ ಅಂತ ಅವ್ರಿಗೆ ಹೇಳ್ರಿ. ನಮಗೆ ಕರ್ನ ಇರೋದು ನಾವು ಕರ್ನಾಟಕದಾಗ ಹೌದಿಲ್ರಿ? ನನಗೆ ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ಕನ್ನಡದಾಗ ಮಾತಾಡ್ರಿ ಅಂತಲೇ ಹೇಳೋದು ನೋಡ್ರಿ. ಸೊ ಹಂಗಾಗಿ ಅಲ್ಲಿ ಪೊಲೀಸರು ನಿಲ್ಲಿಸಿ ಇವ್ರ ಆಟೋಕ್ಕೆ, ಅಣ್ಣನ ಆಟೋಕ್ಕೆ ಕನ್ನಡ, ನಾವು ಕನ್ನಡದವರು ಕನ್ನಡದಾಗ ಮಾತಾಡ್ತೀವಿ ಅನ್ನೋ ಒಂದೇನೋ ಪೋಸ್ಟರ್ ಮಾಡಿದ್ರು. ಅದ್ರೊಳಗೆ ಶಂಕರಣ್ಣನೂ ಇದ್ದರು. ಸೊ ಒಂದು ಪೋಸ್ಟ್ರ್ ಅಂಟಿಸ್ತಾ ಇದ್ರು. ಆ ಟೈಮಲ್ಲಿ ನಾನು ವಿಡಿಯೋ ತೊಗೊಂಡೆ, ಖುಷಿ ಪಟ್ರು ಅವರು.
ಕನ್ನಡ ಕಲಿಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ ಅನ್ನೋದೇ ನಾನು ಹೇಳೋದು. ಸೊ ನೋಡಿ, ಎಲ್ಲ ಮುಗಿಸ್ಕೊಂಡು ಇನ್ನೇನು ನಾನು ರಿಟರ್ನ್ ಬೆಂಗ್ಳೂರಿಗೆ ಬಂದೆ. ಬಂದೇ ಬಿಟ್ಟೆ ಬೆಂಗಳೂರಿಗೆ. ಬೆಂಗಳೂರಿಂದ ಮನೆಗೂ ಬಂದೆ. ಎಲ್ಲ ಸಾ ಅಂದರೆ ಐಟಮ್ಸ್ ಏನೇನು ತೊಗೊಬಂದಿರ್ತೇವಲ್ಲ ಊರಿಂದ, ಕರಿಂಡಿ, ತುಪ್ಪ ಎಲ್ಲ. ಸೊ ಹಂಗಾಗಿ ಮನೇನೂ ಹಂಗೆ ಗಲೀಜಾಗಿತ್ತು. ಫಸ್ಟ್ ತೊಗೊಬಂದಿರೋ ಸಾಮಾನೆಲ್ಲ, ಫಸ್ಟು ಬ್ಯಾಗು ಮತ್ತು ಎಲ್ಲ ಐಟಮ್ಸ್ ತೊಗೊಬಂದಿದ್ನಲ್ಲ, ಅದು ಇದು ಕಟ್ಟಿರ್ತಾಳೆ ನಮ್ಮವ್ವ ಏನೇನು, ಅವನ್ನೆಲ್ಲ ಫಸ್ಟ್ ತೆಗೆದು ಇಟ್ಟು ಬಿಡೋಣ. ಚಿತ್ರಾನ್ನ ಮಾಡಿ ಕಳಿಸಿದ್ಲು ನಮ್ಮವ್ವ. ಟ್ರೈನಾಗ ಒಂದು ಸ್ವಲ್ಪ ತಿಂದಿದ್ವಿ, ಇಲ್ಲಿ ಮನೆಗೆ ಬಂದು ಒಂಚೂರು ತಿಂದು ಅದಾದಮೇಲೆ ಎಲ್ಲ ಸಾಮಾನು ಒಂಚೂರು ಎಲ್ಲ ತೆಗೆದು ತೆಗೆದು ಇಟ್ರಾತು ಅಂಥೇಳಿ ಮಾತಾಡಿದ್ದೆ. ಬಟ್ ಅದು ವಾಯ್ಸ್ ಮ್ಯೂಟ್ ಆಗೈತಿ, ಹೀಗಾಗಿ ನಾನು ಮತ್ತೆ ಮಾತಾಡಕತ್ತೇನೆ ನೋಡ್ರಿ ಈಗ ವಾಯ್ಸ್. ತುಪ್ಪ ಅಂದರೆ ಇವ್ರಿಗೆ ಅದೇ ಹೇಳಿದ್ನಲ್ಲ ನಿಮ್ಗೆ, ಎರಡು ತುಪ್ಪ ಯಾಕಪ್ಪ ಅಂತಂದ್ರೆ ನಮ್ಮ ಮನೆಯವ್ರಿಗೆ ಆಕಳ ತುಪ್ಪ ಇಷ್ಟ ಆಕತ್ರಿ. ನನಗೆ ತುಪ್ಪ ತಿನ್ನೋದಂದ್ರೆ ಇಷ್ಟ ಆಗಂಗಿಲ್ಲ, ಬಟ್ ಅನಿವಾರ್ಯ ತಿನ್ನು ತಿನ್ನು ಅಂತ ಬೈತಾರ ಅನ್ನೋ ಕಾರಣಕ್ಕೆ ಎಮ್ಮೆ ತುಪ್ಪ ಒಂದು ತೊಗೊಂಬಂದಿರ್ತೀನಿ. ಅದೇನೋ ಒಂಥರ ಸ್ಮೆಲ್ ಅನಿಸ್ತತಿ ಅನ್ನೋ ಕಾರಣಕ್ಕೆ. ಇದು ನೋಡ್ರಿ, ಇದು ಆಕಳ ತುಪ್ಪ. ಎರಡು ಅರ್ಧ ಅರ್ಧ ಕೆ ಜಿ ಹಂಗೆ ಒಂದು ಕೆ ಜಿ ತೊಗೊಬಂದೇವಿ. ಇನ್ನು ಹಳೇದೊಂಚೂರು ಇತ್ತು. ಸೊ ಹಂಗಾಗಿ ತುಪ್ಪ ಮತ್ತು ಅದೇ ಕರಿಂಡಿ ನೋಡ್ರಿ, ಎರಡು ಕರಿಂಡಿ. ನಾನು ಹಿಂದಿನ ಒಂದು ಒಂದು ಐದಾರು ವ್ಲಾಗ್ ಒಟ್ಟು ವ್ಲಾಗಲ್ಲಿ ಹಾಕಿದ್ದೆ ನಿಮಗೆ. ಮೆಂತೆ ಚಟ್ನಿ ಮತ್ತು ಕರಿಂಡಿ, ಹಸೆಕಾಯಿ ಚಟ್ನಿದು ಮತ್ತು ಕೆಂಪು ಮೆಣಸಿನ್ಕಾಯ್ದು ಕರಿಂಡಿ ಹಾಕಿದ್ನಲ್ಲ ವಿಡಿಯೋ ಮಾಡಿ. ಸೊ ನನಗೆ ಊರಿಗೆ ಬರೋಕಂತಲೇ ಹಾಕಿದ್ರು, ಬಟ್ ನಾನು ಒಂದು ತಿಂಗಳು ಅಲ್ಲೇ ಆಗ್ಬಿಟ್ನಲ್ಲ, ಹಂಗಾಗಿ ನಾವು ಅಲ್ಲೇ ತಿಂದನೇ ಒಂದು ಮುಕ್ಕಾಲು ಪರ್ಸೆಂಟ್ ಖಾಲಿ ಮಾಡಿಬಿಟ್ಟಿದ್ವಿ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಇನ್ನು ನಾನು ಒಬ್ಬಾಕಿನ ತಿನ್ನೋದು, ರಾಜು ಅಂತ ಹೇಳಿದ್ರೆ ಅವ್ರಿಗೆ ಗ್ಯಾಸ್ಟ್ರಿಕ್ ಆಕತಿ ಅನ್ನೋ ಕಾರಣಕ್ಕೆ ಜಾಸ್ತಿ ತಿನ್ನಂಗಿಲ್ಲ, ಯಾವಾಗೋ ಒಂದು ಸಲ ತಿಂತಾರಷ್ಟೇ. ಹಾಗಾಗಿ ಎರಡೂ ಲಾಸ್ಟ್ ಟೈಮ್ ಅವ್ರಿಗೆ ಕಳಿಸಿದ್ದು ಸ್ವಲ್ಪ ಇತ್ತು ಮನ್ಯಾಗ ಇಲ್ಲಿ ಬೆಂಗಳೂರಾಗ, ಹಾಗಾಗಿ ಎರಡೂ ಒಂದು ಸ್ವಲ್ಪ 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 ತೊಗೊಂಡು ಬಂದೆ ನೋಡಿರಿ. ಮತ್ತು ನನಗೆ ಬೇಕಲ್ಲ ಅಂಥೇಳಿ ಮತ್ತು ಅದ್ರಾಗನ ತ ಸಂತಿ ಒಂದು ಮಾಡಿದ್ವಲ್ಲ, ಸಂತಿ ಭಾಳ ಮಾಡಲಿಲ್ಲ ರೀ ನಾನು. ನಾವು ಹೋಗಿದ್ದ ಆರು ಗಂಟೆ ಹಂಗೆ ಹೋದ್ವಿ, ಅದ್ರಾಗರ ರಶ್ಶು ಅಂದ್ರೆ ರಶ್ಶು, ಮತ್ತು ತರಕಾರಿನೂ ಚಲೋ ಇರಲಿಲ್ಲ. ಇನ್ನು ಅವ್ರಿಗಂದ್ರೆ ಅಲ್ಲೇ ಆಗ ಮಾಡ್ಕೊಂಡು ತಿಂದ್ಬಿಡ್ತಾರೆ, ನಾವು ಇರೋ ಇಬ್ಬರಿಗೆ ಅಷ್ಟು ತಗೊಂಡು ತರಕಾರಿ ತಗೊಬಂದ್ರೆ ಒಂದು ವಾರದ ಮಟ್ಟ ಆಕತಿ, ಅಷ್ಟು ಫ್ರೆಶ್ನೂ ಇರಲಿಲ್ಲ ಅನ್ನೋ ಕಾರಣಕ್ಕೆ ತರಕಾರಿ ಏನು ಅಂದ್ರೆ ಏನೂ ತೊಗೊಂಡು ಬರಲಿಲ್ಲ ರೀ ನಾನು. ಜಸ್ಟ್ ಹಂಗೆ ಏನು ನಮ್ಮ ಕಡೆ ಸೌತೆಕಾಯಿನ ಬೇರೆ ಇರ್ತಾವೆ ರೀ, ಇಲ್ಲಿ ಸೌತೆಕಾಯಿನ ಬೇರೆ ಇರ್ತಾವಲ್ಲ ಅನ್ನೋ ಕಾರಣಕ್ಕೆ ಒಂದು ಕೆ ಜಿ ಸೌತೆಕಾಯಿ ಮತ್ತು ಮೆಣ್ಸಿನ್ಕಾಯಿನೂ ಇಲ್ಲಿ ಅಷ್ಟು ಚೆನ್ನಾಗಿರಲ್ಲ ಅನ್ನೋ ಕಾರಣಕ್ಕೆ ಮೆಣ್ಸಿನ್ಕಾಯಿ, ಶುಂಠಿ. ಸೊ ಶುಂಠಿ ಅಲ್ಲಿದು ಚೆನ್ನಾಗಿರ್ತೈತಿ ಒಣದು ಅಂಥೇಳಿ ಶುಂಠಿ ಮತ್ತು ಇಷ್ಟು ತೊಗೊಂಡು ಬಂದೆ ನೋಡಿರಿ. ಅದಾದಮೇಲೆ ಕರ್ಚಿಕಾಯಿ ನಾ ಹೇಳಿದ್ನಲ್ಲ, ನಮ್ಮ ಮನೆ ಹಾಲ್ನಾಗ ಹಿಟ್ಟು ಹಿಟ್ಟು ಹಾಲ್ನಾಗ ಕಳಿಸ್ತಾರ ಅಂಥೇಳಿ ಬೆಂಗ್ಳೂರಿಗೆ ಬರೋದ್ರಾಗ ಎಲ್ಲ ಪುಡಿ ಆಗಿಬಿಡೋದು. ಅದಕ್ಕೆ ನಮ್ಮವ್ವ ನಮ್ಮ ತಮ್ಮ ಏನಂದ್ರೆ, ನೀ ಸುಮ್ಮನೆ ಹಿಂಗೆ ಮಾಡು, ಒಂದು ಬಾಕ್ಸ್ ಒಳಗೆ ಕವರಿಗೆ ಕಟ್ಟಿ ಒಂದು ಬಾಕ್ಸಿಗೆ ಕಟ್ಟಿ ಕೊಡ್ತೇನೆ, ಏನೂ ಆಗಲ್ಲ, ಅವು ಸಪ್ರೇಟ್ ಇಟ್ಕೊಂಡು ಹೋಗು, ಮುರಿಯೋದಿಲ್ಲ ಅಂತ ಹೇಳಿದರು. ಒಂದು ಮುರಿದಿದ್ದಿಲ್ಲ ಚಲೋ. ಈ ಸಲ ಯಾವಾಗ ಬಂದರೂ ಬರೀ ಪೌಡರ್ ಮಾಡ್ಕೊಂಡು ತಿನ್ನೋದಾಗಿರ್ತಿತ್ತು.
ಈ ಸಲ ಚೆನ್ನಾಗದವು, ಹೆಂಗದವು ಕರ್ಷಿಕಾಯಿ ಹಂಗೆ ಅದವು. ಅದಾದಮೇಲೆ ಬೆಳ್ಳುಳ್ಳಿ, ಮತ್ತು ಬೆಳ್ಳುಳ್ಳಿ ಗೊತ್ತಲ್ಲ ನಮ್ಮ ಇಲ್ಲಿ ಬೆಂಗಳೂರು ಸೈಡ್ ಅಂತೂ ಈರುಳ್ಳಿ ಇದ್ದಂಗೆ ಇರ್ತವೆ ದೊಡ್ಡ ದೊಡ್ಡ. ಊರ ಕಡೆ ಬೆಳ್ಳುಳ್ಳಿ ಇಟೀಟ ಇಟೀಟ ನಾಟಿ ಜವಾರಿ ಸಿಗ್ತಾವೆ. ಹಾಗಾಗಿ ಒಂದು ಅರ್ಧ ಕೆ ಜಿ ಅಷ್ಟು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸೌತೆಕಾಯಿ, ಶುಂಠಿ, ಮತ್ತು ನಮ್ಗೆ ನಮ್ಗೆ ಒಂದು ಸ್ವಲ್ಪ ಅಗಸಿ ಅವೆಲ್ಲ ಸಿಗಂಗಿಲ್ಲ ಅನ್ನೋ ಕಾರಣಕ್ಕೆ ಅವನ್ನೆಲ್ಲ ತೊಗೊಂಡು ಬಂದೆ ನೋಡಿರಿ. ಇಲ್ಲೇ ಸಿಗ್ತಾವೆ, ಸಿಗಂಗಿಲ್ಲ ಅನ್ನಂಗಿಲ್ಲ, ಅದಕ್ಕೋಸ್ಕರ ತರಕಾರಿ ಏನು ತೊಗೊಂಬಂದಿಲ್ಲ. ಬಟ್ ಊರ ಕಡೆ ಮೆಣಸಿನ್ಕಾಯಿನ ಅದು ಬ್ಯಾಡಗಿ ಮೆಣಸಿನ್ಕಾಯಿನ ಒಂಥರ ಟೇಸ್ಟ್ ಬೇರೆನ, ಅದು ಒಂಥರ ದಪ್ಪ ಮೆಣಸಿನ್ಕಾಯಿ. ಸೊ ಹಂಗಾಗಿ ಊರಿಗೆ ಹೋದಾಗ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಮಾತ್ರ ಮಿಸ್ ಮಾಡೋದಿಲ್ಲ ನೋಡಿರಿ ನಾನು. ಅವು ಎರಡಂತೂ ಕಂಪಲ್ಸರಿ ಎತ್ಕೊಂಡು ಬಂದೇ ಬರ್ತೀನಿ. ಹಂಗಾಗಿ ಅವೆರಡರ ತೊಗೊಂಡು ಎಟ್ಲೀಸ್ಟ್ ಒಂಚೂರು ನೋಡೋಣ. ಸಂತಿ ಭಾಳ ದಿನ ಆಗಿತ್ತು ಅನ್ನೋ ಕಾರಣಕ್ಕೆ ನಾ ಅವತ್ತು ಸಂತಿ ಹಿಂದಿನ ಬ್ಲಾಗ್ನ ಸಂತಿ ವಿಡಿಯೋ ಹಾಕಿದ್ದೆ, ಬಟ್ ಅಷ್ಟು ಕ್ಲಿಯರಾಗಿ ಹಾಕಿಲ್ಲ. ನೆಕ್ಸ್ಟ್ ವಿಡಿಯೋದಾಗ ಬರೀ ಸಂತಿದು ಒಂದು ವಿಡಿಯೋ ಹಾಕ್ತಾನಂತ್ರಿ ಮಾಡಿ ಹೆಂಗೈತಿ ನಮ್ಮ ಬ್ಯಾಡಗಿ ಸಂತಿ ಅಂಥೇಳಿ. ಇದ ನೋಡ್ರಿ, ಎರಡೆರಡು ತುಪ್ಪ ತೋರ್ಸಾಕತ್ತೀನಿ ಅಂತ ಅನ್ಕೋಬೇಡ್ರಿ. ಅದನ್ನ ಹೇಳಿದ್ನಲ್ಲ ನಾನು, ಒಂದು ಆಕಳದು ಒಂದು ಎಮ್ಮೆದು ಅಂಥೇಳಿ. ಹಂಗಾಗಿ ಎರಡು ತುಪ್ಪ. ಇನ್ನು ನೋಡ್ರಿ, ಮತ್ತು ಕರ್ಗಾಯಿ ಒಂದು ಮಾಡಿತ್ತಲ್ಲ ನಮ್ಮವ್ವ, ಭಾಳ ದಿನ ಆಗಿತ್ತು ಕರ್ಗಾಯಿನೂ ಇರಲಿಲ್ಲ. ಮತ್ತೆಲ್ಲ ನಾನು ಹೋಗಿದ್ನಲ್ಲ ಅಂಥೇಳಿ ಹಿಂದಿನ ಬ್ಲಾಗ್ನಾಗ ಹೇಳಿದ್ನಲ್ಲ ನಿಮ್ಗೆ, ಮೆಣ್ಸಿನ್ಕಾಯಿ ತಗೊಬಂದು ಕರ್ಗಾಯಿ ಮಾಡ್ಯಾರ ಅಂತ. ಕರ್ಗಾಯಿ ಮತ್ತು ಏನೋ ಶ್ಯಾಂಡ್ಗಿ, ಹಪ್ಪಳ ಗಿಪ್ಪಳ ಏನು ತಗೊಂಬರ್ಲಿಲ್ಲ ರೀ, ಮುರ್ದ ಹೊಕ್ಕವ ಅಂತಂದು. ತಿನ್ನೋದು ಕಡಿಮೆ ಅಲ್ಲ ನಾವು. ಇನ್ನು ರಾಜು ಅಂತೂ ಇಷ್ಟನ ಪಡಲ್ಲ ಅವ್ರು ಎಣ್ಣೆ ಕರೆದದ್ದು. ನನಗಿಷ್ಟ ತಿಂತೇನೆ ರೀ ನಾನು. ಹಂಗಾಗಿ ಒಂದಿಷ್ಟು ಕರ್ಗಾಯಿ, ಶ್ಯಾಂಡ್ಗಿ ಅವನ್ನೆಲ್ಲ ಇಸ್ಕೊಂಡು ಬಂದೆ ನೋಡ್ರಿ. ಅದೇನಾತಂದ್ರೆ ಮತ್ತೆ ಎಕ್ಸ್ಟ್ರಾ ಬೆಳ್ಳುಳ್ಳಿ ತಗೊಂಬಂದಿದ್ದು ನಮ್ಮ ತಮ್ಮ. ಇವನು ಒಯ್ದು ಬಿಡು ತಗ, ಮತ್ತು ನೀವು ಇನ್ನು ಯಾವಾಗ ಬರ್ತೀರಿ, ಏನಾಗಲ್ಲ ಚಲೋ ಉಳಿತಾವು ಅಂತಂದು. ಆಮೇಲೆ ಕೆಂಪು ಚಟ್ನಿ ಒಂದು ರುಬ್ಬಿದ್ರಲ್ಲ, ಅದು ಒಂಚೂರು ಓಪನ್ ಮಾಡಿ ಲೂಸ್ ಇತ್ತು ಸ್ವಲ್ಪ ಬಾಕ್ಸ್ ಅನ್ನೋ ಕಾರಣಕ್ಕೆ ಬರೋಬ್ಬರಿ ಪ್ಯಾಕ್ ಮಾಡಿ ನೀಟಾಗಿ ಕಟ್ಟಿ ಕೊಟ್ಟಾರ ನೋಡ್ರಿ ಕೆಂಪು ಚಟ್ನಿ. ಒಂಥರ ಊರ ಕಡೆಯಿಂದ ಅಂತಂದ್ರೆ ಏ ಇದೇನಂತ ಅನ್ಕೋಬೋದು ಜನ ನೀವು, ಬಟ್ ನಮ್ಮ ಕಡೆ ಟೇಸ್ಟ್ ನಮ್ಮರಂಗೆ ಮಾಡೋದು, ಅವು ಕಲ್ಲಿನಾಗ ತಿರುವಿರ್ತಾರಲ್ಲ ಅವು ಟೇಸ್ಟ್ ಬೇರೆ ಇರ್ತಾವೆ ಅನ್ನೋ ಕಾರಣಕ್ಕೆ ಊರಿಗೆ ಹೋದ ಸತಿಗೊಮ್ಮೆ ಇವನ್ನೆಲ್ಲ ತೊಗೊಂಬಂದಿರ್ತೇವೆ ರೀ. ಮತ್ತು ಸಾಂಬಾರು ಪುಡಿ ಒಂದು ಸ್ವಲ್ಪ ತೊಗೊಂಬಂದೆ, ಭಾಳ ಇರಲಿಲ್ಲ, ಒಂದು ಸ್ವಲ್ಪ ತಗೊಂಡು ಬಂದೆ. ಆಮೇಲೆ ಏನಂತ ಹೇಳಿದ್ರೆ ಸಂತಿ ಒಳಗೆ ಇವು ಪಾನಿಪುರಿ ಸಿಗ್ತಾವ್ರಿ, ತಿನ್ನೋದ ನಾನು ಒಬ್ಬೇಕೆಲ್ಲ, ಹಾಗಾಗಿ ಒಂದು ಹತ್ತು ರೂಪಾಯಿದ್ದು ಇಪ್ಪತ್ತು ರೂಪಾಯ್ದು ಅಷ್ಟು ತಗೊಂಬಂದೆ. ಇಲ್ಲಾಂದ್ರೆ ದೊಡ್ಡ ದೊಡ್ಡ ಪ್ಯಾಕ್ ಗಂಟ್ಲೆ ಸಿಗ್ತಾವಲ್ಲ, ಸುಮ್ಮನೆ ವೇಸ್ಟ್ ಅವು. ನಾ ಯಾವಾಗ ಒಬ್ಬೇಕು ಮಾಡ್ಕೊಂಡು ತಿನ್ನೋಕ್ಕಿಗೆ ಅಂದು ಒಂದು ಹತ್ತು ಹತ್ತು ರೂಪಾಯಿ ತಗೊಂಡು ಇವು ಕಾಳು ನೋಡ್ರಿ, ಹಿಂದಿನ ಬ್ಲಾಗ್ನಾಗ ಹಾಕಿದ್ನಲ್ಲ ನಿಮ್ಗೆ. ಸಂತಿಗೆ ಹೋದ್ರೆ ಇವು ಕಾಳು ನಮಗೆ ಮಿಸ್ಸ ಮಾಡೋಂಗಾಗಲ್ಲ, ನೋಡಿದ ತಕ್ಷಣ ಎತ್ಕೊಂಬರ್ಬೇಕು ಅನಿಸ್ತತಿ. ಸೊ ಹಂಗಾಗಿ ಆ ಕಾಳು ಮತ್ತು ಇದು ಹುಚ್ಚೆಳ್ಳು ಯಾವಾಗಲೂ ನಮ್ಮ ಮೌನ ಕೊಡ್ತಿದ್ಲು ರೀ, ಹೊಲ್ದಾಗ ಬೆಳೆದಿದ್ದು ಒಯ್ಯಿ ಅಂತಂದು. ಬಟ್ ಈ ಸಲ ಅವ್ರು ಇರಲಿಲ್ಲ ಅನ್ನೋ ಕಾರಣಕ್ಕೆ ನಾನೊಂದು ಕಾಲು ಕಾಲು ಕೆ ಜಿ ತೊಗೊಂಡು ಬಂದೆ ನೋಡ್ರಿ. ಅವು ಜಾಸ್ತಿ ತಂದ್ರೆ ಏನು ಹಾಳೇನಾಗಲ್ಲ, ಆದರೂ ನಮಗೇನು ಇಬ್ಬರಿಗೆ ಸಾಕು, ಒಂದು ಸಲ ಮಾಡ್ಕೊಂಬಿಟ್ರೆ ಮೂರು ನಾಲ್ಕು ತಿಂಗಳು ಮತ್ತು ನೆಕ್ಸ್ಟ್ ಊರಿಗೆ ಹೋದಾಗ ತಂದ್ರಾತು ಅಂತಂದು. ಮೆಂತ್ಯಕಾಳು, ಅಗಸಿ, ಗುರಳ್ಳು ಮತ್ತು ಎಲ್ಲಿನ ಊರ ಕಡೆ ಹಂಗೆ ಬ ಈಗ ಹೋದ ತಕ್ಷಣ ಹಾಕ್ಯನಕರ ಬರ್ತಾವೆ ಅಂಥೇಳಿ ಒಂದು ಇಪ್ಪತ್ತೈದು ಎಲೆ ತೊಗೊಂಬಂದ್ವಿ ನೋಡ್ರಿ. ಇದು ನೋಡ್ರಿ ರಾಜುಗ ಅವ್ರ ಆಫೀಸ್ನಾಗ ಕೊಟ್ಟಿದ್ರಂತ. ಸ್ವೀಟ್ ಸ್ವೀಟ್ ಅಂತ ಬಾಕ್ಸ್ ಏನು ಕೊಡಲ್ರಿ ಇವ್ರು, ಡ್ರೈ ಫ್ರೂಟ್ಸ ಕೊಡೋದು ಯಾವಾಗಲೂ. ಒಂದೇ ಒಂದು ಸ್ವೀಟ್ ಬಾಕ್ಸ್ ಕೊಡ್ತಾರಷ್ಟೆ. ನಂಗಾಗಿ ಸ್ವೀಟ್ ಬಾಕ್ಸ್ ಅಲ್ಲೇ ಒಂದೇ ಒಂದು ತೊಗೊಂಬಂದಿದ್ರು. ಇನ್ನು ಈ ಡ್ರೈ ಫ್ರೂಟ್ಸ್ ತಲ ಇದು ಇಟ್ಕೊಂಡು ತಿಂದರೂ ಬರ್ತೈತಿ ಅಂಥೇಳಿ ಅವ್ರಿಗೆ ಸಹ ಸಪ್ರೇಟಾಗಿ ಅವ್ರವ್ರ ಹೆಸರಿಗೆ ಹೇಳಿ ಒಂದೊಂದು ಬಾಕ್ಸ್ ಕೊಟ್ಟಿರ್ತಾರೆ. ಸೊ ಚೆನ್ನಾಗಿತ್ತು. ಇದನ್ನ ನಂಗೆ ತೋರಿಸಿದ್ದೆ ನಿಮ್ಗೆ.
ಉಲ್ಟಾ ಇಟ್ಟಿರಲ್ಲ ಮಗ.
ಜೊತೆಗೆ ಏನಾಯ್ತು ಅಂತ ಹೇಳಿದ್ರೆ, ನಾನು ರೇಷನ್ ತೊಗೊಂಬಂದಿದ್ನಲ್ಲ, ಸೊ ರೇಷನಿಂದ ನನ್ಗೆ ಅಕ್ಕಿನೇ ಇರೋ ಇಲ್ರಿ, ಇಲ್ಲಿ ದೋಸೆ ಪಡ್ಡಿಗೆ ಬೇಕಿತ್ತು ಅಕ್ಕಿ.
ಏನು ತೋರ್ಸು?
ಹಾಗಾಗಿ ಹತ್ತು ಕೆ ಜಿ ಒಳಗೆ ನಾಲ್ಕು ಕೆ ಜಿ ಜೋಳ ಕೊಡ್ತಾರಂತ, ಆರು ಕೆ ಜಿ ಅಕ್ಕಿ ಕೊಡ್ತಾರೆ. ಹಾಗಾಗಿ ಆರು ಕೆ ಜಿ ಅಕ್ಕಿ ಮತ್ತು ನಾಲ್ಕು ಕೆ ಜಿ ಜೋಳವನ್ನು ತೊಗೊಂಬಂದೆ. ಲಾಸ್ಟ್ ಟೈಮನ ಏನಾಗಿತ್ತು, ರಾಜು ಹೋಗೋ ಮುಂದನ
ಮಸಾಲೆ ಡಬ್ಬಿ.
ನಮ್ಮವ್ವ ಒಂದು ಇಪ್ಪತ್ತೈದು ಕೆ ಜಿ ಜೋಳ ಹಾಕಿ ಕೊಟ್ಟು ಕಳಿಸ್ಬಿಟ್ಟಿದ್ಲಕ್ಕಿ. ನಮ್ದು ರೇಷನಿಂದ ಕನ್ಫರ್ಮ್ ಇರಲಿಲ್ಲಲ್ಲ, ಅಲ್ಲಿ ರೇಷನ್ನ ಕೊಡ್ತಾರಂತ್ರಿ.
ಹ್ಞೂ
ಹಂಗಾಗಿ ಮತ್ತು ನನ್ನ ರೇಷನಿನೂ ನಾನೇ ತೊಗೊಂಬಂದ್ಬಿಟ್ಟೆ.
ನೋಡಿ, ಹುಳ ಹಾರ ಹುಳ ಬರತ್ತು.
ಇವು ಇಪ್ಪತ್ತೈದು ಕೆ ಜಿ ಕೊಟ್ಟು ಕಳಿಸಿದ್ರು. ಇವ್ರು ಗಟ್ಟೆ ಕಟ್ಟಿಡ್ರಿ, ಕಟ್ಟಿಡೋಬಿಟ್ಟು ಹಂಗೆ ಕಟ್ಟಿಟ್ಬಿಟ್ರು, ಹಂಗೆ ಓಪನ್ ಮಾಡಿಬಿಟ್ರೆ ಅದು ಹಸಿಗೆ ಒಂಥರ ಆಗ್ಬಿಟ್ಟಿದ್ವು. ಅದಕ್ಕೆ ಮತ್ತೊಂದು ಸಲ ತೆಗೆದು ನೋಡಿ ಗಂಟೆಲ್ಲ ಕಟ್ಟಿಟ್ಟು ಒಂದು ಸ್ವಲ್ಪ ಹಂಗೆ ಮೇಲ್ಮೇಲೆ ಮೇಲ್ಮೇಲೆ ಅವೆಲ್ಲ ತೆಗೆದು ಒಂದು ಸ್ವಲ್ಪ ಮೇಲ್ಮೇಲೆ ಕಸ ಗಿಸ ಗುಡಿಸ್ಕೊಂಡೆ. ಮಾರನೇ ದಿನ ಬೆಳಗ್ಗೆ ಡೀಪ್ ಕ್ಲೀನಿಂಗ್ ಮಾಡ್ಕೊಂಡ್ರಾತು ಅಂತಂದು ಈಗ ಸದ್ಯಕ್ಕೆ ಸಾಕು, ಸುಸ್ತಾಗೈತಿ. ಮತ್ತು ನೈಟ್ ಅಡುಗೆ ಒಂದು ಮಾಡ್ಕೋಬೇಕಲ್ಲ ಅಂಥೇಳಿ ಇಷ್ಟ ಮೇಲ್ಮೇಲೆ ಒಂದು ಸ್ವಲ್ಪ ಸ್ವಚ್ಛ ಮಾಡ್ಕೊಂಡೆ ನೋಡಿರಿ. ಅದಾದಮೇಲೆ ಮತ್ತು ಅಡುಗೆ ಮಾಡ್ಬೇಕಿತ್ತು. ಮತ್ತು ಮತ್ತೊಂದು ಸಲ ಈಗ ಊರಿಂದ ಬಂದೇವೆ ಅಂದ್ರೆ ಒಂಥರ ಅನಿಸ್ತತಿ ಶೆಕಿಗೆ ಅಂತ ಮತ್ತೊಂದು ಸಲ ಸ್ನಾನ ಗೀನ ಮಾಡ್ಕೊಂಡು ಪೂಜೆ ಒಂದು ಮಾಡಿದ್ದಿಲ್ಲ, ಅಲ್ಲೇ ಹದಿನೈದು ದಿನ ಆಗಕ್ಕೆ ಬಂದಿತ್ತು. ಅದಕ್ಕೆ ಪೂಜೆ ಒಂದು ಮಾಡಿ ಆಮೇಲೆ ಮತ್ತು ನೈಟಿಗೆ ಅಡುಗೆ ಮಾಡ್ಕೊಂಡ್ರಾತು ಅಂಥೇಳಿ ಒಂದು ಸ್ವಲ್ಪ ಬೇಳೆ ಹಾಕಿ ರೈಸಿಗೂ ಹಾಕತಿ ಪಲ್ಯಕ್ಕೂ ಹಾಕತಿ ಅಂತ ಒಂದು ಸ್ವಲ್ಪ ಬೇಳೆ ಹಾಕಿ ಅನ್ನಕ್ಕೆ ಇಟ್ಕೊಂಡೆ. ಒಂದೇ ಒಂದು ಹೀರಿಕಾಯಿ ತೊಗೊಂಬಂದು ಹೀರಿಕಾಯಿ ಜೊತೆಗೆ ಬೇಳೆ ಹಾಕಿ ಒಂಚೂರು ರೊಟ್ಟಿಗೆ ಹಾಕತಿ ಅನ್ನಕ್ಕೆ ಹಾಕತಿ ಅಂಥೇಳಿ ಚೂರು ಹೀರಿಕಾಯಿ ಗೊಜ್ಜು ಥರ ಮಾಡ್ಕೊಂಡು ರೊಟ್ಟಿ ಅನ್ನ ಮೊಸರು ಇತ್ತು. ಹಂಗಾಗಿ ನೈಟಿಂದ ಅಡುಗೆ ಎಲ್ಲ ಮಾಡ್ಕೊಂಡ್ವಿ ನೋಡ್ರಿ. ಇಷ್ಟ ಆತು ನೋಡ್ರಿ ಇವತ್ತಿನ ಬ್ಲಾಗ್. ಈ ಬ್ಲಾಗ್ ಏನಾರು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಹೊಸಬ್ರು ಯಾರು ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೇರ್ರಿ. ಇಷ್ಟು ಒಂದು ತಿಂಗಳಂತೂ ಊರಾಗಿದ್ದಿದ್ದಾತು. ಒಂದು ತಿಂಗಳ ಮ್ಯಾಲೆ ಬೆಂಗ್ಳೂರು ಬಂದೆ ನೋಡ್ರಿ ನಾನು. ಇನ್ನು ನಮ್ದು ಯಥಾಸ್ಥಿತಿ. ನಾನು ಒಬ್ಬೇಕಿ ನಮ್ಮ ಮನ್ಯಾಗ, ರಾಜು ಬೆಳಗ್ಗೆ ಡ್ಯೂಟಿಗೆ ಹೋದ್ರೆ ಸಂಜೆವರೆಗೂ ಒಬ್ಬೇಕಿ. ಅಲ್ಲಂದ್ರೆ ಹೆಂಗೆ ಟೈಮ್ ಹೋಗುತ್ತಂತನ ಗೊತ್ತಿರಲಿಲ್ಲ. ನಮ್ಮ ಅಕ್ ನಮ್ಮ ತಮ್ಮನ ಹೆಂಡ್ತಿ, ನಮ್ಮ ತಮ್ಮನ ಮಗ, ಆಮೇಲೆ ನೈಟ್ ನಮ್ಮ ತಮ್ಮ ಬರೋನು, ಅದಾದಮೇಲೆ ನಮ್ಮವ್ವ, ಅಕ್ಕಪಕ್ಕ ನಮ್ಮ ಅತ್ತಿಗೆಯರು, ಅಣ್ಣನ ಮಕ್ಕಳು, ಅಣ್ಣ ಎಲ್ಲರೂ ಇರ್ತಿದ್ರು. ಮತ್ತು ಅಕ್ಕಪಕ್ಕ ಜನ ಎಲ್ಲರೂ ಇರ್ತಿದ್ರು, ಟೈಮ್ ಪಾಸ್ ಆಗಿಬಿಡ್ತಿತ್ತು. ಇನ್ನು ಇಲ್ಲ ಒಬ್ಬೇಕಿನ ಮತ್ತು ಪಲ್ಯನೂ ರೆಡಿ ಆಯ್ತು. ಮತ್ತು ಅದು ರೊಟ್ಟಿ ಮಾಡ್ಬೇಕಿತ್ತು, ಒಂದು ಸ್ವಲ್ಪ ಜಿಗಿಟ್ ಗಿಗಿಟ್ ಇಟ್ಕೊಂಡು ನೈಟಿಗೆ ಅಡಿಗೆ ಅಂತೂ ರೆಡಿ ಆಯ್ತು ನೋಡ್ರಿ ನಮ್ದು. ಸೊ ಊರಿಗೆ ಬಂದು ಊರಿಗೆ ಬಂದ ದಿನ, ಊರಿಗೆ ಬರೋ ದಿನದ ವ್ಲಾಗ್ ಇದು. ಸೊ ಎಲ್ಲೂ ಸ್ಕಿಪ್ ಮಾಡ್ಲಿಲ್ದಂಗೆ ವಿಡಿಯೋ ಫುಲ್ ನೋಡ್ರಿ.
ಮನೆಗೆ ಭಯಂಕರ ಗಲೀಜಾಗೈತಿ. ನೆಕ್ಸ್ಟ್ ವಿಡಿಯೋದಾಗ ಪೂರ್ತಿ ಮನೆ ಕ್ಲೀನ್ ಮಾಡೋ ವಿಡಿಯೋನ ಹಾಕ್ತೇನಂತ. ಸೊ ನಿಮಗೆ ನಾನು ನೆಕ್ಸ್ಟ್ ವ್ಲಾಗ್ನ್ಯಾಗ ಸಿಗ್ತೀನಿ. ಬರ್ರಿ, ರೊಟ್ಟಿ ಅಂತ ರೆಡಿ ಆಗೈತಿ, ಎಲ್ಲರೂ ಊಟ ಮಾಡೋಣಂತ. ನಾವು ಊಟ ಮಾಡಬೇಕು. ಸೊ ನಿಮ್ಗೆ ನಾನು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Thanks for watching. Thank you. ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ ನನ್ನ ಮೇಲೆ.